ಸ್ನೇಹಿತರೆ, ಮನುಷ್ಯ ಮನಸ್ಸಿನ ಮಾತನ್ನ ಕೇಳ್ತಾ ಬದುಕ್ತಾ ಹೋದ್ರೆ ಅವನು ದುರ್ಬಲನಾಗ್ತಾ ಹೋಗ್ತಾನೆ. ಅದೇ ಮನುಷ್ಯ ಸಂಕಲ್ಪಗಳೊಂದಿಗೆ ಬದುಕ್ತಾ ಹೋದ್ರೆ ಅವನು ಪ್ರಬಲ ವ್ಯಕ್ತಿಯಾಗಿ ಬೆಳಿತಾನೆ. ಈ ಪ್ರಬಲ ವ್ಯಕ್ತಿ ಆಗ್ಬೇಕು ಅಂತ ಅಂದ್ರೆ ಹತ್ತು ಹಲವಾರು ಸಂಕಲ್ಪಗಳನ್ನು ಹೊಂದಿರ್ಬೇಕಾಗಿರುತ್ತೆ. ಆ ಹತ್ತು ಹಲವಾರು ಸಂಕಲ್ಪಗಳೇ ಏನಾಗ್ತವೆ, ದಿನ ಕಳೆದಂತೆ ಒಳ್ಳೆಯ ಹವ್ಯಾಸಗಳಾಗಿ ಬದಲಾಗ್ತಾ ಹೋಗ್ತವೆ. ಅಂತಹ ಹತ್ತಾರು ಹವ್ಯಾಸಗಳನ್ನ ನಾವು ರೂಢಿಸಿಕೊಂಡಾಗ ಯಶಸ್ವಿ ವ್ಯಕ್ತಿಗಳಾಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಅದೇ ರೀತಿಯಾಗಿ ಹತ್ತಾರು ಹವ್ಯಾಸ ಅಂತ ಅಂದಾಗ ನಮ್ಗೆ ಹವ್ಯಾಸಗಳು ಅಂದ್ರೆ ಒಳ್ಳೆಯ ಕೆಲಸಗಳು, ನಮ್ಮ ದಿನನಿತ್ಯ ಜೀವನದ ಜೊತೆಗೆ ಬೇರೊಂದು ಕೆಲಸಗಳನ್ನ ರೂಢಿಸ್ಕೊಳ್ಳೋದು ಅನ್ನೋದು ತಮ್ಮೆಲ್ರಿಗೂ ತಿಳಿದಿರೋ ಅಂತಹ ವಿಚಾರ. ಅದರಲ್ಲಿ ಪ್ರಮುಖವಾದ ಹವ್ಯಾಸ ಅಂದ್ರೆ ಓದುವುದು. ಇದು ನಮಗೆ ಜ್ಞಾನವನ್ನ ಹೆಚ್ಚಿಸುತ್ತೆ. ಜೊತೆಗೆ ಇದನ್ನ ಯಾರಿಂದಲೂ ಯಾರಿಗೂ ಕೂಡ ನಮ್ಮಿಂದ ಇದನ್ನ ಕದಿಯೋದಕ್ಕೆ ಸಾಧ್ಯ ಆಗಲ್ಲ. ಅಸೂಯೆ ಪಟ್ಕೊಂಡ್ರು ಪ್ರಯೋಜನ ಇಲ್ಲ. ನಾವು ಬೆಳೀತಾ ಹೋಗ್ತೀವಿ ಹೊರತು ಇದು ಎಂದಿಗೂ ನಮ್ಮನ್ನ ಕುಗ್ಸಲ್ಲ. ಅದೇ ರೀತಿಯಾಗಿ ಸಮಾಜವನ್ನ ನಾವೇನಾದ್ರೂ ಓದೋದ್ರಿಂದ ಬದಲಾಯಿಸ್ಬೋದಾ ಅಂತ ಅನ್ಕೊಂಡ್ರೆ ಬದಲಾವಣೆ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆದ್ರೆ ನಾವು ಸಮಾಜವನ್ನು ನೋಡೋ ಅಂತಹ ದೃಷ್ಟಿಕೋನ ಬದಲಾಗುತ್ತೆ. ಈ ನಮ್ಮ ಜ್ಞಾನವನ್ನ ಹೆಚ್ಚಿಸ್ಕೊಂಡಾಗ ನಮ್ಮ ನೆಮ್ಮದಿ ಹೆಚ್ಚಾಗ್ತಾ ಹೋಗುತ್ತೆ, ಜೊತೆಗೆ ಸಾಧಕರು ಕೂಡ ಆಗ್ತಾ ಹೋಗ್ತೀವಿ. ಹಾಗೆ ನಮ್ಮ ಸುತ್ತಮುತ್ತಲಿನ ಸಮಾಜವನ್ನು ಕೂಡ ನಾವು ಅಚ್ಚುಕಟ್ಟಾಗಿ ನಿರ್ವಹಿಸಬಹುದು. ಹಾಗಾಗಿ ಓದುವ ಹವ್ಯಾಸ ಮನುಷ್ಯನಿಗೆ ತುಂಬಾ ಒಳ್ಳೆಯದು. ಸ್ನೇಹಿತರೆ, ನಮ್ಗೆ ಪುಸ್ತಕವನ್ನ ಓದೋದಕ್ಕೆ ಬಿಡುವು ಸಿಗ್ತಾ ಇಲ್ಲ, ಏನ್ ಮಾಡೋದು ಅಂತಂದ್ರೆ ಕಡೆ ಪಕ್ಷ ನಾವು ಯಾರು ಓದಿದಾಗ ಅದನ್ನ ವಿಮರ್ಶೆ ಮಾಡಿ ಹೇಳ ಅಂತಹ ಸಂದರ್ಭಗಳು ನಮಗ್ ಸಿಕ್ಕಿದಾಗ ಅದನ್ನ ನಾವು ಅನುಭವಿಸ್ಬೋದು, ಅಂದ್ರೆ ಅದರಿಂದ ಅನುಕೂಲಗಳನ್ನು ಪಡಿಬೋದು. ಈ ಒಂದು ಉದ್ದೇಶದಿಂದ ಕಿಶಾ ಎಜುಕೇಶನಲ್ ಮತ್ತು ಚಾರಿಟಬಲ್ ಟ್ರಸ್ಟ್ ಹಾಗೂ ಅಗ್ರಿಯಾನ ಟೂರಿಸಂ ಪ್ರೈವೇಟ್ ಲಿಮಿಟೆಡ್ ಇವರ ಸಹಯೋಗದಲ್ಲಿ ಜ್ಞಾನಧಾರೆ ಜನತೆಗೆ ಜ್ಞಾನ ಸಮಾಜಕ್ಕೆ ಅರಿವು ಕಾರ್ಯಕ್ರಮದ ಅಡಿಯಲ್ಲಿ ತಿಂಗಳಿಗೊಂದು ಪುಸ್ತಕ ಪರಿಚಯವನ್ನು ಮಾಡುತ್ತಿದ್ದಾರೆ. ಈ ಕಾರ್ಯಕ್ರಮವು ಇದೇ ಫೆಬ್ರವರಿ 14ರಂದು ನಾಲ್ಕನೇ ಸಂಚಿಕೆಯನ್ನು ನಡೆಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಶ್ರೀಯುತ ದೇವನೂರು ಮಹಾದೇವ ಅವರ ಅತ್ಯಂತ ಶ್ರೇಷ್ಠವಾದಂತಹ ಕೃತಿ ಎದೆಗೆ ಬಿದ್ದ ಅಕ್ಷರ ಎಂಬ ಕೃತಿಯನ್ನು ಪರಿಚಯ ಮಾಡಿಕೊಡಲಿದ್ದೇನೆ. ದಯವಿಟ್ಟು ತಪ್ಪದೆ ಸಂಜೆ 6:30ಕ್ಕೆ ಸರಿಯಾಗಿ ಕಾರ್ಯಕ್ರಮಕ್ಕೆ ಬಂದು 7:30ಕ್ಕೆಲ್ಲ ಕಾರ್ಯಕ್ರಮ ಮುಗ್ದೋಗುತ್ತೆ. ಎಲ್ಲರೂ ಕೂಡ ಭಾಗವಹಿಸ್ಬೇಕು, ತಮ್ಮ ಜ್ಞಾನವನ್ನ ಹೆಚ್ಚಿಸ್ಕೊಳ್ಬೇಕು ಅಂತ ಕೇಳ್ಕೊಂತ ಇದ್ದೀನಿ. ಧನ್ಯವಾದಗಳು.